ಹಜಯ್ ಫಾರೂಕ್. ಇದು ಈಗ ನಮಗೆ ಹೊಸದಾಗಿ ಒಂದು 6 vacancy ಬಂದಿದೆ, ಇವತ್ತು ಬಂದದ್ದು ಲೇಟೆಸ್ಟ್ ಆಗಿ 6 ಜಾಬ್, 6 vacancy ಇದೆ. ಅದು ದುಬೈಗೆ. ಅದರಲ್ಲಿ ಅದು ಕಂಪನಿ ಹೆಸರು ನಾಸ್ ಎಕ್ಸ್ಪ್ರೆಸ್ courier company. ಅವರಿಗೆ ಟೋಟಲ್ 6 person ಬೇಕಾಗಿದೆ, 6 ಜನ ಬೇಕಾಗಿದ್ದಾರೆ. ಅದರಲ್ಲಿ 2 ಡ್ರೈವರ್ ಬೇಕಾದ್ದು, ಮತ್ತೆ 4 ಹೆಲ್ಪರು, ಟೋಟಲ್ 6 person ಅವರಿಗೆ ಈಗ ಅರ್ಜೆಂಟ್ vacancy ಇದೆ. 6 ಮೆಂಬರ್ಸ್ ಬೇಕಾಗಿದೆ ಅವರಿಗೆ. ಅವರ ನಂಬರು 971509595203. Repeat ಮಾಡ್ತೇನೆ ನಂಬರು 971509595203. ಈ ನಂಬರು ನೀವು ಕಾಲ್ ಮಾಡಿ ಈ ಜಾಬಿನ ವಿವರವನ್ನು ತಿಳಿದುಕೊಳ್ಬಹುದು. ಮತ್ತೊಂದು, ನೀವು ಕಾಲ್ ಮಾಡುವಾಗ ನಾನು ಮೊನ್ನೆ ಹೇಳಿದ ಆಲ್ರೆಡಿ ನಿಮ್ಮ ಹತ್ರ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಇದು ನೀವು ಕಾಲ್ ಮಾಡುವಾಗ ಕಂಟಿನ್ಯೂ ಕಸ್ಟಮರ್, ಇದು ಈ ಕಂಪನಿ ಓನರ್ ಅಥವಾ HR department ಆಗಿರುತ್ತೆ ಅಥವಾ ಮ್ಯಾನೇಜರ್ ಆಗಿರುತ್ತೆ, ಅವರಿಗೆ ಎಲ್ಲ ಸಮಯದಲ್ಲಿ ಅವರು ಫ್ರೀ ಇರಲ್ಲ. ಯಾವ ಸಮಯದಲ್ಲಿ ಬ್ಯುಸಿ ಇರ್ತಾರೆ, ಯಾವ ಸಮಯದಲ್ಲಿ ಫ್ರೀ ಇರ್ತಾರೆ ಅಂತ ಹೇಳಕ್ಕಾಗಲ್ಲ. ಆದುದರಿಂದ ನೀವು ಕಾಲ್ ಮಾಡ್ಬೋದು. ಮಾಡುವಾಗ ಫಸ್ಟ್ ಒಂದು ಕಾಲ್ ಮಾಡಿ ಅದು ತೆಗ್ಲಿಲ್ಲ ಎರಡನೇ ಟ್ರೈ ಮಾಡ್ಬೋದು. ಟ್ರೈ ಮಾಡಿದ ಮೇಲೆ ಅವರು ತೆಗ್ಲಿಲ್ಲ ಅಂದ್ರೆ ಮೂರನೇದಾಗಿ ನೀವು ಕಂಟಿನ್ಯೂ ಟ್ರೈ ಮಾಡಬೇಡಿ. ಆದ್ರೆ ಆಲ್ರೆಡಿ ಹೇಳ್ತಾರೆ ನಮಗೆ ಒಂದು 10-15 ಕಾಲು ಒಂದೇ ಸ್ಟೆಪ್ಪಲ್ಲಿ ಒನ್ ಬೈ ಒನ್ ಬೈ ಕಾಲ್ ಬರುತ್ತೆ. ಆ ಥರ ನಮಗೆ ಡಿಸ್ಟರ್ಬ್ ಆಗುತ್ತೆ. ನಾವು ಯಾವುದಾದ್ರು ಮೀಟಿಂಗಲ್ಲಿರುವಾಗ ಅಥವಾ ರೆಸ್ಟ್ ಸಮಯದಲ್ಲಿರುವಾಗ ಕಾಲ್ ಮಾಡಿದರೆ ಡಿಸ್ಟರ್ಬ್ ಆಗುತ್ತೆ. ಅದಕ್ಕೆ ಬೇಕಾಗಿ ನೀವು ಯಾರಿಗೂ ಕಾಲ್ ಮಾಡುವಾಗ ಕಂಟಿನ್ಯೂ ಆಗಿ ಮೋರ್ ದೆನ್ 2-3 ಕಾಲ್ ಮಾಡಬೇಡಿ. ಒಮ್ಮೆ ಕಾಲ್ ಮಾಡುವಾಗ ಮಾಡಿ, ಅದು ರಿಸೀವ್ ಮಾಡಲಿಲ್ಲ ಅಂದರೆ ನೀವು ವಾಟ್ಸಪ್ಪಲ್ಲಿ ಅವರಿಗೆ ಮೆಸೇಜ್ ಹಾಕ್ಬೋದು. ನೀವು ಹೀಗೆ ಹೀಗೆ ಅಂತ ನಿಮ್ಮ ಏನು ಮ್ಯಾಟರ್ ಅವರಿಗೆ ಮೆನ್ಷನ್ ಮಾಡ್ಬೋದು, ಅಥವಾ ನಿಮ್ಮ ರೆಸ್ಯೂಮನ್ನು ಅವರಿಗೆ ಕಳಿಸ್ಬೋದು. ಅವರು ಫ್ರೀ ಇರುವಾಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದು ಯಾರು ಆದರೂ ಯಾವ ನಾನು ನೆಕ್ಸ್ಟ್ ಸಹ ಯಾವಾಗ ಜಾಬ್ ಅಪ್ಡೇಟ್ ಮಾಡುವಾಗ ಕಾಮನ್ ಎಲ್ಲರ ಹತ್ರ ಈ ಜ್ಞಾನ ಎಲ್ಲರಿಗೂ ಇರಬೇಕಾಗುತ್ತೆ. ಯಾಕಂದರೆ ಯಾರಿಗೂ ನೀವು ಈ ಥರ ಒಬ್ಬೊಬ್ಬರು ನಮಗೂ ಸಹ ಒಬ್ಬೊಬ್ಬರು 5, 6, 8 ಕಾಲ್ ಮಾಡ್ತಾರೆ. ಯಾಕಂದರೆ ನಾವು ಒಮ್ಮೊಮ್ಮೆ ಬ್ಯುಸಿ ಇರುತ್ತೇವೆ. ನಾನು ಆಕ್ಚುಲಿ ನಾನೊಬ್ಬ ಬಿಸ್ನೆಸ್ ಮಾಡ್ತಾ ಇರೋದು, ನನಗೂ ಸಹ ಒಬ್ಬೊಬ್ಬರು ಕಾಲ್ ಮಾಡುವಾಗ ಒಂದು ಕಂಟಿನ್ಯೂ ಒಂದು 4-5 ಕಾಲ್ ಮಾಡ್ತಾರೆ, ತೆಗ್ಲಿಲ್ಲ ಅಂತೇಳಿ ಮತ್ತೆ ಮತ್ತೆ ಮತ್ತೆ. ಯಾಕಂದರೆ ನಮಗೆ ಪರ್ಸನಲ್ ಆಗಿ ಕೆಲಸ ಇರುತ್ತೆ, ಬಿಸ್ನೆಸ್ ಕೆಲಸ ಇರುತ್ತೆ. ಈ ಥರದ ಬಿಸ್ನೆಸ್ ಕುರಿತು ಏನಾದರೂ ಒಂದು ಮೀಟಿಂಗ್ ಅಥವಾ ಬೇರೆ ಏನಾದರೂ ಕಸ್ಟಮರ್ ಆ ಥರ ಈ ಥರ ಇರುವಾಗ ನಿಮ್ಮ ಈ ಕಾಲ್ ಬರುವಾಗ ನಮಗೆ ಒಂದು ಡಿಸ್ಟರ್ಬ್ ಆಗುತ್ತೆ. ಅದಕ್ಕೆ ಬೇಗ ನೀವು ಫಸ್ಟ್ ಕಾಲ್ ಮಾಡ್ಬೋದು, ತೆಗ್ಲಿಲ್ಲದ್ರೆ ಸೆಕೆಂಡ್ ಟ್ರೈ ಮಾಡ್ಬೋದು. ಮೂರನೇದು ನೀವು ವಾಟ್ಸಪ್ ಮೆಸೇಜ್ ಮಾಡಿ ಮತ್ತೆ ಒಂದು ಹಾಫ್ ಅನ್ ಅವರ್ 1 ಅವರ್ ಬಿಟ್ಟು ನೀವು ಕಾಲ್ ಮಾಡ್ಬೋದು. ಕಾಲ್ ಮಾಡಬಾರ್ದು ಅಂತ ಹೇಳಲ್ಲ, ಬಟ್ ಮಾಡುವಾಗ ಅದಕ್ಕೊಂದು ಈ ಮಿತ ಇರಬೇಕು. ಅಂದ್ರೆ 1-2 ಕಾಲ್ ಮಾಡ್ಬೋದು, ಮತ್ತೆ ಒಂದು 1 ಅವರ್ ಹಾಫ್ ಅನ್ ಅವರ್ ಬಿಟ್ಟು ಅಲ್ಲ ಅಥವಾ 2 ಅವರ್ಸ್ ಬಿಟ್ಟು ಕಾಲ್ ಮಾಡ್ಬೋದು. ಕಂಟಿನ್ಯೂ ಆಗಿ ಯಾರಿಗೂ ನೀವೊಂದು ಡಿಸ್ಟರ್ಬ್ ತರ ಯಾರಿಗೂ ಕಾಲ್ ಮಾಡಬಾರ್ದು. ಅದು ನೀವು ಯಾವಾಗಲೂ ನಿಮ್ಮ ಮೈಂಡಲ್ಲಿ ಇಡಬೇಕು ಆ ವಿಷಯ. ಯಾರಿಗೂ ಕಾಲ್ ಮಾಡುವಾಗ ಅದು ಅವರಿಗಂತಲ್ಲ, ಯಾರಿಗೂ ಕಾಲ್ ಮಾಡುವಾಗ ಕಂಟಿನ್ಯೂ 4-5 ಕಾಲ್ ಅಂದ್ರೆ ಈ ತರ ಕಂಟಿನ್ಯೂ ಕಾಲ್ ಮಾಡಿ ಅದೊಂದು ಯಾರಿಗೂ ಡಿಸ್ಟರ್ಬ್ ಆಗಬಾರ್ದು. ನಾವು ಅದು ಮತ್ತೊಬ್ಬರಿಗೆ ಡಿಸ್ಟರ್ಬ್ ಆಗೋ ತರ ಕಾಲ್ ಮಾಡಬಾರ್ದು. ನಾವು ಸ್ವಲ್ಪ ಕೆಲವರು ಹಾಗೆ ಆ ಥರ ಕಾಲ್ ಮಾಡುವಾಗ ಕಂಟಿನ್ಯೂ ಕಾಲ್ ಮಾಡ್ತಾರೆ. ಒಂದು 10 15 ಕಾಲ್ ಮಾಡೋರು ಇದ್ದಾರೆ, 5 6 ಕಾಲ್ ಮಾಡೋರು. ಈ ಥರ ಮಾಡಿದರೆ ಅವರಿಗೆ ಡಿಸ್ಟರ್ಬ್ ಆಗುತ್ತೆ. ಡಿಸ್ಟರ್ಬ್ ಅಂದರೆ ಅವ್ರಿಗೆ ಬೇರೆ ಪರ್ಸನಲ್ ವರ್ಸ್ ಈಗ ಗೊತ್ತಿದೆಯಲ್ಲ, ಕೆಲಸಗಳಿರುವಾಗ ಅವರ ಬಿಸ್ನೆಸ್ ಮ್ಯಾನ್ ಆಗುವಾಗ ಅವ್ರಿಗೆ ಸ್ಪೆಷಲ್ ಆಗಿ ಅವರದ್ದೇ ಬೇರೆ ಇಂಪಾರ್ಟೆಂಟ್ ಇರುತ್ತೆ. ಆ ಇಂಪಾರ್ಟೆಂಟ್ ಸಮಯದಲ್ಲಿ ಅದನ್ನು ಡ್ರಾಪ್ ಮಾಡಿ ನಿಮ್ಮ ಕಾಲು ರಿಸೀವ್ ಮಾಡಲಿಕ್ಕೆ ಅವರಿಗೆ ಕಷ್ಟ ಆಗುತ್ತೆ. ಅದಕ್ಕೆ ಬೇಕಾಗಿ ನೀವು ಕಾಲಿಗೆ ಒಂದು ಲಿಮಿಟ್ ಇರಲಿ, ಮಾಡುವಾಗ ಅದು ಡಿಸ್ಟೆನ್ಸ್ ಕೊಟ್ಟು ಮತ್ತೆ ಟ್ರೈ ಮಾಡಿ. ಓಕೆ, thank you.
ಬೇಕಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ತರ ಇನ್ಸ್ಟಾ ಬುಕ್ ಅನ್ನು ಫಾಲೋ ಅಪ್ ಮಾಡಿ.
ಮತ್ತೆ ಹೊಸ ವೇಕೆನ್ಸಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಮತ್ತೆ ಯಾಕೆ ತಡ? Habibi come to Dubai.